Hello mobile tech in Kannada YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಯಾಗಿರೋದು ನಿರಂಜನ್. ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಆದಂತಹ ಕೆಲವೊಂದು ಅಪ್ಡೇಟ್ಗಳ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಅದು ಯಾವ ಅಪ್ಡೇಟ್, ಏನು ಎತ್ತ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಗಳನ್ನು ನೋಡ್ತಾಯಿದ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ, ನೋಡಿ ಈಗೀಗ ವೀಡಿಯೋಗಳು ಜಾಸ್ತಿ ಅಪ್ಲೋಡ್ ಆಗ್ತಾಯಿಲ್ಲ. Because ಎಲ್ಲರೂ ನಾವು ವಿದ್ಯಾರ್ಥಿಗಳಾಗಿರೋದ್ರಿಂದ ಸ್ವಲ್ಪ ಕಾಲೇಜಸ್ ಎಲ್ಲ ಬ್ಯುಸಿ ಇರೋದ್ರಿಂದ, ಕಾಲೇಜಿಗೆಲ್ಲ ಹೋಗ್ತಾ ಇರೋದ್ರಿಂದ ಸ್ವಲ್ಪ ವೀಡಿಯೋಗಳನ್ನ ಮಾಡಲಿಕ್ಕೆ ಆಗ್ತಾಯಿಲ್ಲ. ಬಟ್ ವೀಡಿಯೋಗಳಂತೂ ಕಂಪಲ್ಸರಿ ನಾವು ಅಪ್ಲೋಡ್ ಮಾಡೇ ಮಾಡ್ತೀವಿ. ತಿಂಗಳಿಗೆ ಒಂದು 3 ವೀಡಿಯೋಸ್ ಆದರೂ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಆಗುತ್ತೆ, ನಾನು ನಿಮಗೆ ಹೇಳಿದ್ದೀನಿ, ಓಕೆನಾ? ಅದೇ ರೀತಿಯಾಗಿ ಅಪ್ಲೋಡ್ ಮಾಡ್ತಿರ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಏನು ಯೂಟ್ಯೂಬ್ ಚಾನಲ್ನ ನಿಲ್ಲಿಸ್ಬಿಟ್ರೆ ಏನು ಅನ್ನೋದು ಬೇಡ, ಓಕೆನಾ? ಯೂಟ್ಯೂಬ್ ಚಾನಲ್ ಮುಂದಕ್ಕೆ ತಗೊಂಡು ಹೋಗ್ತೀವಿ, ಯಾವುದೇ ಒಂದು ಸಮಸ್ಯೆ ಇಲ್ಲ. ಹಾಗಾದರೆ ವಾಟ್ಸಪ್ನಲ್ಲಿ ಬಂದಂತಹ ಅಪ್ಡೇಟ್ಗಳು ಯಾವುವು ಅಂತೇಳಿ ನೋಡೋದಾದರೆ, ವಾಟ್ಸಪ್ನಲ್ಲಿ ನೀವು ಅಟ್ಯಾಚ್ನಲ್ಲಿ ಇಮ್ಯಾಜಿನ್ ಅಂತೇಳಿ ನಿಮಗೊಂದು ಆಪ್ಷನ್ ಸಿಗ್ತಾಯಿತ್ತು. ಆದರೆ ಈಗ ಇಮ್ಯಾಜಿನ್ ಅಂತೇಳಿ ಅಲ್ಲಿಲ್ಲ, ಅದು ಒಂದು ಆಪ್ಷನ್ ಚೇಂಜ್ ಆಗಿದೆ. ಅದೇನು ಎತ್ತ ಅಂತೇಳಿ ನೋಡ್ಕೊಂಬರೋಣ. ನಂತರ ಇನ್ನೂ ಒಂದು ಪ್ರೊಫೈಲ್ಗೆ ನೀವು ಡೈರೆಕ್ಟ್ಲಿ ವಾಟ್ಸಪ್ನಲ್ಲಿರುವಂತಹ ಒಂದು AI image ಮೂಲಕ ನೀವು ಸರ್ಚ್ ಮಾಡಿ ವಾಟ್ಸಪ್ನಲ್ಲಿ ಪ್ರೊಫೈಲ್ಗೆ ನೀವು ಸೆಟ್ ಮಾಡ್ಕೋಬೋದು. ಅದು ಹೇಗೆ ಎತ್ತ ಅಂತೇಳಿ ನೋಡ್ಕೊಂಬರೋಣ. ಹಾಗೆ ನಿಮ್ಮ ಇನ್ಸ್ಟಾಗ್ರಾಮ್ ಏನಾದರೂ ಇದ್ದರೆ ಆ ಐಡಿಯನ್ನು, ಇನ್ಸ್ಟಾಗ್ರಾಮ್ ಐಡಿಯನ್ನು ನಿಮ್ಮ ಒಂದು ವಾಟ್ಸಪ್ನ ಅಬೌಟ್ ಸೆಕ್ಷನ್ನಲ್ಲಿ ನೀವು ಹಾಕ್ಕೊಳ್ಬೋದು. ಅಬೌಟ್ ಸೆಕ್ಷನಲ್ಲಿ ಅಂದರೆ ನಾನು ತೋರಿಸ್ತೀನಿ ಅದು ಎಲ್ಲಿ ಏನು ಎತ್ತ ಅಂತೇಳಿ ತೋರಿಸ್ತೀನಿ. ಅದು ಎಲ್ಲಿ ನಿಮಗೆ ತೋರಿಸುತ್ತೆ ಅಂತೇಳಿ ಕೂಡ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ, ಓಕೆನಾ? ಇವೆಲ್ಲವೂ ಗೊತ್ತಾಗಬೇಕಪ್ಪ ಅಂತಂದರೆ ವೀಡಿಯೋನ ಕೊನೆವರೆಗೆ ನೋಡಿ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ಕೇಳ್ಬೋದು, ಖಂಡಿತ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ, ಓಕೆನಾ? ಮೊದಲನೇ ಅಪ್ಡೇಟ್ ಬಂದುಬಿಟ್ಟು ವಾಟ್ಸಪ್ನ ಚಾಟ್ಗಳಲ್ಲಿ ಇರುವಂಥ ಅಟ್ಯಾಚ್ ಅಂತೇಳಿ ಏನಿರುತ್ತೆ ಅಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅಂದರೆ ಇಮ್ಯಾಜಿನ್ ಅಂತ ಆ ಒಂದು ಆಪ್ಷನನ್ನು ತೆಗೆದು, ಇಮ್ಯಾಜಿನ್ ಅಂತ ಏನು ಹೆಸರಿತ್ತೋ ಅದನ್ನು ತೆಗೆದು ಅದನ್ನು ಬೇರೆ ಹೆಸರನ್ನು ಮಾಡಿದ್ದಾರೆ. ಹಾಗಾದರೆ ಅದು ಏನಂತಿದೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ.
Google Discover. Insta WhatsApp. 2282 notifications.
ವಾಟ್ಸಪ್ಗೆ ಹೋಗ್ತೀನಿ ಒಂದು ನಿಮಿಷ.
Scan your fingerprint. Unlock to use WhatsApp.
Okay, WhatsApp ನಾನು ಒಂದು ಚಾಟಲ್ಲಿ ಇದ್ದೀನಿ ಆಲ್ರೆಡಿ, ಓಕೆನಾ?
Message. Edit box.
Message ಇದೆ.
Attach. Button.
Okay, attach ಮ್ಯಾಗ ಕ್ಲಿಕ್ ಮಾಡ್ತೀನಿ. ನನ್ನ ಚಾಟಲ್ಲೇ ಇದ್ದೀನಿ ನಾನು, ಮೆಸೇಜ್ ಅಂದರೆ ನನ್ನ ಚಾಟಲ್ಲೇ ಇದ್ದೀನಿ. ಅಟ್ಯಾಚ್ ಮ್ಯಾಗ ಕ್ಲಿಕ್ ಮಾಡ್ತೀನಿ.
Pop-up window.
ಇಲ್ಲಿಂದ ನಾನು ಓಕೆ ಸ್ವೈಪ್ ಮಾಡ್ತಾ ಹೋಗ್ತೀನಿ ಲೆಫ್ಟಿಂದ ರೈಟಿಗೆ.
Camera. Location. Contact. Document. Audio. Poll. Button.
AI images gallery button. AI images button.
ನೋಡಿ, AI images ಇದೆ. ಯಾಕಂದರೆ ಇಷ್ಟು ದಿನ ಇದು ಇಮ್ಯಾಜಿನ್ ಅಂತೇಳಿ ನಿಮಗೆ ಕಾಣಿಸ್ತಾ ಇತ್ತು, ಬಟ್ ಈಗ ಹಾಗಿಲ್ಲ, AI images ಅಂತೇಳಿ ಇದೆ.
Event button. AI images button.
AI images ಇದು ಒಂದು ಮೊದಲನೇ ಅಪ್ಡೇಟ್ ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು. ಇದ್ರೊಳಗಡೆ ಏನಿದೆ ಎತ್ತ ಅಂತೇಳಿ ನೋಡ್ಕೊಂಬರೋಣ. AI images ಇದ್ರ ನಾನು ವೀಡಿಯೋನ ಮಾಡಿದ್ದೀವಿ, ಬಟ್ ಆದರೂ ಕೂಡ ಇನ್ನೊಂದು ಸಲ ನೋಡ್ಕೊಂಬರೋಣ.
Close.
ಓಕೆನಾ? ಇಲ್ಲಿ okay,
Showing English, India, QWERTY. Expanded editing. Imagine anything. Edit box.
Imagine anything edit box ಅಂತೇಳಿ ಈಗ ಎಡಿಟ್ ಬಾಕ್ಸ್ ಓಪನ್ ಆಗಿದೆ. ಇಲ್ಲಿ ನೀವು ಯಾವುದೊಂದು ಇಮ್ಯಾಜಿನ್ ಒಂದು ಫೋಟೋನ ಕ್ರಿಯೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀರೋ ಆ ಫೋಟೋ ಹೆಸರನ್ನು ಇಲ್ಲಿ ಬರೆದ್ರೆ ಅದು ನಿಮಗೆ ಇಮ್ಯಾಜಿನ್ ಅಂದರೆ ಫೋಟೋನ ಕ್ರಿಯೇಟ್ ಮಾಡಿ ಕಳಿಸುತ್ತೆ. ನೋಡೋಣ, ಇಲ್ಲಿ ನಾನು ಒಂದು ಯಾವುದಾದ್ರೂ ಟೈಪ್ ಮಾಡ್ತೀನಿ.
Gift keyboard.
ಓಕೆನಾ? ನಾನು ಇಂಡಿಯನ್ Flag ಅಂತೇಳಿ ಅದನ್ನು ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ.
Sticker keyboard. Open feature menu.
ನಾನು ಅದನ್ನು ಕಾಪಿ ಮಾಡ್ತೀನಿ ಇಲ್ಲಿ ಒಂದು ನಿಮಿಷ.
Share board. Text editing. Clipboard. More feature. High. Citron. Indian flag.
Okay, Indian flag ಅಂತೇಳಿ ನಾನು ಇಲ್ಲಿ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ.
Pasted. Indian flag.
ಬ್ಯಾಕ್ ಬರ್ತೀನಿ.
Keyboard hidden.
ಓಕೆನಾ?
Next button.
Indian flag ಅಂತೇಳಿ ನಾನು ಟೈಪ್ ಮಾಡಿದ್ದೀನಿ ಇಲ್ಲಿ. ಈಗ ನೆಕ್ಸ್ಟ್ ಕೊಡ್ತೀನಿ.
Close button.
Okay, ಈಗ ಟೈಪ್ ಅದು ಕ್ರಿಯೇಟ್ ಆಗ್ತಾ ಇರುತ್ತೆ. ಒಂದು ನಿಮಿಷ, ಒಂದು 5-10 second or 15 seconds wait ಮಾಡೋಣ. ಓಕೆ, ಈಗ ಫೋಟೋಸ್ ಎಲ್ಲ ಬಂದಿದೆ, ಅಂದರೆ ಇಮೇಜಸ್ ಎಲ್ಲ ಬಂದಿದ್ದಾವೆ. ಇಲ್ಲಿ ಯಾವ ಬಂದಿದೆ ನೋಡೋಣ. ನಿಮ್ಗೆ ಯಾವ ಬೇಕೋ ಸೆಲೆಕ್ಟ್ ಮಾಡಿಕೊಂಡು ನೀವು ಕಳಿಸ್ಬೋದು. ನಾನು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊತೀನಿ ಇಷ್ಟಲ್ಲಿ.
Select image button.
ಓಕೆ, ಸೆಲೆಕ್ಟ್ ಇಮೇಜ್ ಅಂತ ಇದೆ.
Select image 1 of 4 and list 4 items.
Okay, ಇದು ಸೆಲೆಕ್ಟ್ ಇಮೇಜ್ 1 of 4 ಅಂತ ಹೇಳ್ತಾ ಇದೆ.
Select image 2 of 4.
ಇಲ್ಲಿ ಟೋಟಲ್ ಆಗಿ 4 ಫೋಟೋಗಳನ್ನು ಇದು ನೀಡಿದೆ ನಮಗೆ. ಇನ್ನೂ ಹೆಚ್ಚಿಗೆ ಬೇಕಂತಂದರೆ okay, 3 F4 load more, load more ಅಂತ ಇದೆ.
Select image 3 of 4. Load more 4 of 4.
ಲೋಡ್ ಮೋರ್ ಕ್ಲಿಕ್ ಮಾಡಿದರೆ ಇನ್ನು ಹೆಚ್ಚಿನ ಫೋಟೋಗಳನ್ನು ತಾವು ಗಮನಿಸ್ಬೋದು.
Select image 3 of 4.
ನಾನೀಗ ಸೆಲೆಕ್ಟ್ ಇಮೇಜ್ ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಅಂದರೆ ಮೂರನೇ ಫೋಟೋದ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ನಾನು.
Load more 4 of 4.
Okay,
Page 3 of 3. Make changes button out of list.
make changes ಇದೆ.
Send button.
Send ಕೊಟ್ಟರೆ ಈಗ ನನ್ನ ಒಂದು ಚಾಟ್ಗೆ ಅದು ಸೆಂಡ್ ಆಗುತ್ತೆ ಫೋಟೋ. ಓಕೆನಾ? ಇಂಡಿಯನ್ ಫ್ಲ್ಯಾಗ್ ಫೋಟೋ ಸೆಂಡ್ ಆಗುತ್ತೆ. ಇದೇ ರೀತಿಯಾಗಿ ನಿಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋನ ನೀವು ವಾಟ್ಸಪ್ AI ಒಂದು AI ಇಮೇಜಸ್ನಲ್ಲಿ ನೀವು ಕ್ರಿಯೇಟ್ ಮಾಡಿಸ್ಕೋಬೋದು.
Imagine anything. Edit box.
ಓಕೆನಾ?
Showing English. Close button.
Okay, ನಾನು ಇಲ್ಲಿಂದ Back ಬರ್ತಾಯಿದ್ದೀನಿ.
Keyboard hidden.
ನಾನು ಸೆಂಡ್ ಮಾಡಿಲ್ಲ.
WhatsApp.
ಓಕೆನಾ? ಯಾಕಂತಂದರೆ ನಿಮಗೆ ತೋರಿಸ್ಬೇಕಷ್ಟೇ ನಾನು.
WhatsApp. Font more options button.
okay, ಇನ್ನೊಂದು ಅಪ್ಡೇಟ್ ಬಂದಿದೆ ಅಂತ ಹೇಳಿದೆ. ನಾನು ಮೋರ್ ಆಪ್ಷನ್ಸ್ ಒಳಗಡೆ ಹೋಗ್ತಾಯಿದ್ದೀನಿ.
Pop up window.
ಮೋರ್ ಆಪ್ಷನ್ಸ್ ಒಳಗಡೆ ಬಂದು ಡೈರೆಕ್ಟ್ಲಿ ನಾನು Settings ಒಳಗಡೆ ಹೋಗ್ತೀನಿ.
Settings.
ಓಕೆ, Settings ಒಳಗಡೆ ಬಂದಿದ್ದೀನಿ.
Settings.
ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Settings. Heading. Search button.
U S Niranjan Prayatnavu Nammadagirali Palavu Devaradagirali.
ಓಕೆನಾ? ನಿಮ್ಮ ಒಂದು ಹೆಸರು ಹೇಳುತ್ತೆ, ಹಾಗೆ ಅಬೌಟ್ನಲ್ಲಿ ನೀವು ಏನು ಹಾಕಿರ್ತೀರೋ ಅದನ್ನು ಹೇಳುತ್ತಲ್ಲ. ಈ ಒಂದು ಪ್ರೊಫೈಲ್ ಒಳಗಡೆ ಹೋಗ್ಬೇಕು ನಾವು. ಓಕೆನಾ? ಇದ್ರೊಳಗಡೆ ಹೋಗೋಣ. ನಾನು ನೆಕ್ಸ್ಟ್ ಅಪ್ಡೇಟ್ನ ತೋರಿಸ್ತಾ ಇದ್ದೀನಿ ಈಗ. ಓಕೆನಾ? ಇದು ಏನು ಅಪ್ಡೇಟ್ ನಾನೀಗ ತೋರಿಸ್ತಾ ಇರೋದಪ್ಪ ಅಂತಂದರೆ, ನಿಮ್ಮ ಒಂದು ಪ್ರೊಫೈಲ್ನ ನೀವು ಒಂದು ಪ್ರೊಫೈಲ್ ಫೋಟೋನ AI ಇಮೇಜಸ್ನಲ್ಲಿ ನೀವು ಹುಡುಕ್ಬೋದು ಅಂತ ಹೇಳಿದೆ ನಾನು. ಅದು ಹೇಗೆ ಹುಡುಕೋದು ಅಂತ ತೋರಿಸ್ತಾ ಇದ್ದೀನಿ ನಾನೀಗ.
Profile.
Okay, ಇದ್ರ ಒಳಗಡೆ ಬಂದಿದ್ದೀನಿ. ಇಲ್ಲಿ ಏನಾಯ್ತು ನೋಡೋಣ.
Profile heading.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Profile photo button.
Profile photo button ಅಂತಿದೆ, Edit photo ಅಂತಿದೆ.
Edit photo button.
ಓಕೆ, ನಾನು ಎಡಿಟ್ ಫೋಟೋ ಮೇಲೆ ಕ್ಲಿಕ್ ಮಾಡ್ತೀನಿ.
Close.
ಓಕೆ, ಕ್ಲೋಸ್ ಅಂತ ಇದೆ.
Profile photo heading. Remove photo button.
Profile photo, remove photo, camera, gallery, avatar, create AI image.
Camera button 1 of 4. Gallery button 2 of 4. Avatar button 3 of 4. Create AI image button 4 of 4.
ಓಕೆನಾ, ಇದು ಒಂದು ಹೊಸ ಅಪ್ಡೇಟ್ ವಾಟ್ಸಪ್ನಲ್ಲಿ ಬಂದಿದ್ದು.
Expanded. Drag. Create AI image button 4 of 4.
ಓಕೆನಾ, ಕ್ರಿಯೇಟ್ AI image ಮೇಲೆ ಕ್ಲಿಕ್ ಮಾಡ್ತೀನಿ. ನಾನು AI image ಮುಖಾಂತರನೇ ಕ್ರಿಯೇಟ್ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆನಾ, ಇನ್ನು ಉಳುಕಿದ್ದೆಲ್ಲ ನಿಮಗೆ ಗೊತ್ತಿರ್ಬೋದು ಅಂತ ಭಾವಿಸಿದ್ದೀನಿ. ಓಕೆ, ಕ್ಲಿಕ್ ಮಾಡಿದ್ದೀನಿ.
Close. Showing. Expanded. Drag handle button. Editing. Imagine anything. Edit box.
Okay, ಇಲ್ಲಿ ಕೂಡ ಇಮ್ಯಾಜಿನ್ ಎನಿಥಿಂಗ್ ಅಂತೇಳಿ ಬಂದಿದೆ. ನೀವು ಇಲ್ಲಿ ಏನು ಬರೀತೀರೋ ಅದು ಫೋಟೋನ ಕಳಿಸುತ್ತೆ. ನಾನು ಇಲ್ಲಿ ಕೂಡ ಇಂಡಿಯನ್ ಫ್ಲಾಗ್ ಅಂತೇಳಿ ಬರೆದು ಅದಕ್ಕೆ ಸೆಂಡ್ ಮಾಡ್ತೀನಿ. ಯಾಕಂತಂದರೆ ನೋಡೋಣ, ನಿಮಗೆ ಎಕ್ಸ್ಪ್ಲೋರ್ ಮಾಡಿ ನಾನು ಜಾಸ್ತಿ ತೋರ್ಸೋಕ್ಕೋಗಲ್ಲ. ಕೆಲವೊಂದು ಒಂದೇ ಒಂದು ಫೋಟೋನ ನಾನು ತೋರಿಸ್ತೀನಿ ನಿಮಗೆ, Create ಮಾಡಿ.
Settings. Gift keyboard. Sticker keyboard. Open features menu. More feature. Text editing. Hot Indian flag.
Okay,
Pasted. A lake between mountains. 2 of 20. A rooftop garden. 1 of 20. What do you want? Close button. What do you want to imagine?
Okay,
A rooftop garden. A lake between an artist drawing. 3 of 20.
ಇಲ್ಲಿ ಕೆಲವೊಂದು ಇದ್ದಾವೆ, ನೀವು ಸೆಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ನೀವು ಇಮ್ಯಾಜಿನ್ ಮಾಡಿಸ್ಕೋಬೋದು. ಬಟ್ ನಾನೀಗ Type ಒಂದು ನಿಮಿಷ.
What do you want to imagine? An artist drawing. A lake between mountains. A rooftop garden. 1. What do you close button? Expanded. Drag. Next button. Imagine Indian flag. Edit box.
Okay, imagine Indian flag, ನಾ ಇಂಡಿಯನ್ ಫ್ಲ್ಯಾಗ್ನ ಅದಕ್ಕೆ ಫೋಟೋ ಕ್ರಿಯೇಟ್ ಮಾಡಲಿಕ್ಕೆ ಹೇಳಿದ್ದೀನಿ. ನಿಮಗೆ ಬೇಕಾದರೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ಗಳಿದ್ದಾವೆ, ಆ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಕೊಟ್ಟರೆ ಕೂಡ ಅದು ನಿಮಗೆ ಫೋಟೋಗಳನ್ನು ಕೊಡುತ್ತೆ. ನಾನು ಇಂಡಿಯನ್ ಫ್ಲ್ಯಾಗ್ನ ಟೈಪ್ ಮಾಡಿದ್ದೀನಿ, Next ಕೊಡ್ತೀನಿ.
Next button. Close button.
Okay, ಇಲ್ಲಿ ಬಂದಿರ್ತವೆ.
Cancel button.
Cancel, Expanded.
Expanded. Drag handle.
Okay, ಒಂದು ನಿಮಿಷ ವೇಟ್ ಮಾಡೋಣ, ಒಂದು 5-10 ಸೆಕೆಂಡ್ ವೇಟ್ ಮಾಡೋಕೆ. ಓಕೆ, ಈಗ ಬಂದಿದ್ದಾವೆ, ಎಲ್ಲ ಇಮೇಜಸ್ ಎಲ್ಲ ಬಂದಿದ್ದಾವೆ.
Close button. Select image button.
Select image.
Select image. 1 of 4. And list 4 items.
Okay, ಇಲ್ಲಿ ಆ ಫೋಟೋಗಳೆಲ್ಲ ಬಂದಿದ್ದಾವೆ. ನಿಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಉದಾಹರಣೆಗೆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ಅಷ್ಟೇ.
Select image. Select image. Load more. 4 of 4. Send button out of list.
ಬೇಕಾದ್ರೆ ನೀವು ಲೋಡ್ ಮೋರ್ ಮೇಲೆ ಕ್ಲಿಕ್ ಮಾಡ್ಬೋದು ಅಥವಾ ಸೆಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ
Profile.
Okay,
Profile photo. Name. Heading. Edit photo button.
ಇಷ್ಟೇ ಪ್ರೊಫೈಲ್ ಫೋಟೋನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇದೊಂದು ಅಪ್ಡೇಟ್ ಆಗಿತ್ತು. ಪ್ರೊಫೈಲ್ ಫೋಟೋವನ್ನು ನೀವು AI images ಮೂಲಕ ನೀವು ಹುಡುಕಿಕೊಂಡು ಪ್ರೊಫೈಲ್ ಫೋಟೋನ ಸೆಟ್ ಮಾಡೋದು ಹೇಗೆ ಅಂತೇಳಿ ನಾನೀಗ ತೋರಿಸ್ಕೊಟ್ಟೆ. ಮುಂದಿನ ಅಪ್ಡೇಟ್ ಬಂದುಬಿಟ್ಟು ಇನ್ಸ್ಟಾಗ್ರಾಮ್ ಐಡಿಯನ್ನು ನಿಮ್ಮ ವಾಟ್ಸಪ್ನಲ್ಲಿ ಕೂಡ ಲಿಂಕ್ ಮಾಡ್ಬೋದು. ಲಿಂಕ್ ಮಾಡ್ಬೋದು ಅಂತಂದರೆ ನಿಮ್ಮ ಕಾಂಟ್ಯಾಕ್ಟ್ನಲ್ಲಿರುವಂತಹ ಯಾವುದೇ ಒಬ್ಬ ಪರ್ಸನ್ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ಗೆ ಫಾಲೋ ಆಗಬೇಕಂತಂದರೆ ಆ ಒಂದು ID ಮೇಲೆ ಕ್ಲಿಕ್ ಮಾಡಿದ್ರೆ ಫಾಲೋ ಆಗ್ತಾರೆ.
Name. Heading.
ಓಕೆನಾ, ಅವರಿಗೆ ID ತೋರಿಸ್ತಾ ಇರುತ್ತೆ. ಅದು ID ಎಲ್ಲಿ ತೋರಿಸುತ್ತೆ ಏನು ಅಂತೇಳಿ ಕೂಡ ನಾನು ತೋರಿಸ್ಕೊಡ್ತೀನಿ. ಈಗ ನನಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
S. Niranjan. About. Heading.
Prayatna.
Phone.
Okay, about ಇದೆ.
Heading. Plus 91 90. Phone. Plus 9. Links. Heading. Add links.
Okay, links, add links. Okay, links ಅಂತ ಹೇಳಿದೆ.
Links. Heading.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ Add links ಅಂತ ಹೇಳಿದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Add links. WhatsApp.
Okay, ಇಲ್ಲಿ ಕೀಬೋರ್ಡ್.
Links. Heading.
Okay, ಇಲ್ಲಿ ಇನ್ನೊಂದು ಲಿಂಕ್ ಅಂತ ಇದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Adding links to your WhatsApp profile helps your Easily visit your other profiles.
Okay, ನೋಡಿ ನಾನು ಏನು ಹೇಳಿದೆ ಅದೇ ಹೇಳ್ತಾ ಇದೆ ಇಲ್ಲಿ. ಅಂದರೆ ನೀವು ಇಲ್ಲಿ ಯಾವುದಾದ್ರೂ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಲಿಂಕನ್ನು ಹಾಕಿದರೆ ನಿಮ್ಮ ಕಾಂಟ್ಯಾಕ್ಟ್ ಇರ್ತಾರಲ್ಲ, ಅವರು ನಿಮ್ಮನ್ನು ಅಕ್ಸೆಸಬಲ್ ಆಗಿ ನಿಮ್ಮನ್ನು ಅವರು ಫಾಲೋ ಮಾಡ್ಬೋದು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾನ ಅಂತೇಳಿ ಅದು ಹೇಳ್ತಾ ಇದೆ. ಕೇಳಿಸ್ಕೊಳ್ಳಿ ಇನ್ನೊಂದು ಸಲ.
Links. Heading. Adding links to your WhatsApp profile helps your contacts easily visit your other profiles.
Okay, other profiles ಅಂದರೆ ಅವರು ನಿಮ್ಮ ಪ್ರೊಫೈಲ್ಗಳಿಗೆ ಭೇಟಿ ಮಾಡ್ಬೋದು ಅಂತ ಹೇಳ್ತಾ ಇದೆ.
Instagram.
Okay, Instagram ಅಂತ ಇದೆ. ನೀವು ಇನ್ಸ್ಟಾಗ್ರಾಮ್ ಲಿಂಕನ್ನು ಮಾತ್ರ ಇಲ್ಲಿ ಆ್ಯಡ್ ಮಾಡ್ಬೋದು. ಓಕೆನಾ?
Adding links to your Instagram. Detected. Icon. Add. Text. To manage who can see your links. Detected.
Okay Okay, Instagram button ಮೇಲೆ ಕ್ಲಿಕ್ ಮಾಡೋಣ.
Instagram. WhatsApp. Adding an Instagram link will make it visible on your web. Adding an Instagram link will make it.
Okay Okay, ಇಲ್ಲಿ ನಾವು Instagram user ನೇಮನ್ನು ಹಾಕಬೇಕಾಗುತ್ತೆ.
Editing. Edit box. Instagram username.
ನಾನು ಇಲ್ಲಿ Instagram user ನೇಮ್ನ ಈಗಾಗಲೇ ನಾನು Copy ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಪೇಸ್ಟ್ ಮಾಡ್ತೀನಿ ಇಲ್ಲಿ.
Editing. Edit box. Gift keyboard. Sticker. Open features menu. More Text editing. Clipboard. Hi. Citron Pasted.
Okay
Learn more. Link. Out of list.
ನನ್ನದೇ ಒಂದು ಇನ್ಸ್ಟಾಗ್ರಾಮ್ ಐಡಿನ ಇಲ್ಲಿ.
Adding an editing. Instagram username. Editing. Citron Edit box.
Okay, ನಾನು ಯೂಸರ್ ನೇಮನ್ನು ಇಲ್ಲಿ ಟೈಪ್ ಮಾಡಿದ್ದೀನಿ.
Adding an learn more. Link.
Learn more ಅಂತ ಇದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ, Save ಕೊಡ್ತೀನಿ.
Save button. Link added to profile.
Okay, ಈಗ ಪ್ರೊಫೈಲ್ಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಯೂಸರ್ ನೇಮ್ ಏನಿದೆ ಅದು ಲಿಂಕ್ ಆಗಿದೆ.
Keyboard hidden. WhatsApp.
ಈಗ ಯೂಸರ್ ನೇಮ್ ವಾಟ್ಸಪ್ನ ನಿಮ್ಮ ಕಾಂಟ್ಯಾಕ್ಟ್ಸ್ ಅವರಿಗೆ ಕಾಂಟ್ಯಾಕ್ಟ್ ಯಾರು ಇರ್ತಾರೋ ಅವ್ರಿಗೆ ಎಲ್ಲಿ ನಿಮ್ಮ ಯೂಸರ್ ನೇಮ್ ಸಿಗುತ್ತೆ, ಅವ್ರು ಹೇಗೆ ನಿಮ್ಮನ್ನು ಕಂಡುಕೊಳ್ತಾರೆ ವಾಟ್ಸಪ್ ಮೂಲಕ ಇನ್ಸ್ಟಾಗ್ರಾಮ್ಗೆ ಅಂತ ನೋಡ್ಕೊಂಬರೋಣ.
Profile.
Okay, back ಬರ್ತೀನಿ ಅಲ್ಲಿಂದ.
Settings.
Okay, ಒಂದು ನಿಮಿಷ ಬ್ಯಾಕ್ ಬರೋಣ.
Settings. Heading. WhatsApp. More options. Ask Meta AI search.
Okay, ನಾನು ಇಲ್ಲಿ ಸರ್ಚ್ ಮಾಡ್ತೀನಿ ನನ್ನ ಹೆಸರು.
N. Capital N. November.
ನನ್ನ ಕಾಂಟ್ಯಾಕ್ಟ್ನ ಓಪನ್ ಮಾಡಿ ತೋರಿಸ್ತೀನಿ, ಬೇರೆ Open ಮಾಡಲ್ಲ ನಾನು.
Capital N. I. India. I. R. R. W. A. A. J. 5 N. N.
Okay Okay, ನನ್ನದೇ ಒಂದು
S. Niranjan. Found 41 results. Keyboard hidden. WhatsApp.
ಚಾಟ್ನ open ಮಾಡ್ಕೊಂಡಿದ್ದೀನಿ. Okay,
S. Niranjan. You. Message yourself. Heading.
ಇಲ್ಲಿ ಮೆಸೇಜ್ your self ಅಂದರೆ ನನ್ನ ಕಾಂಟ್ಯಾಕ್ಟ್ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಾಂಟ್ಯಾಕ್ಟ್ ಇನ್ಫೋ ಅಥವಾ ನಿಮಗೆ ಮೇಲೆಗಡೆ ಟಾಪ್ ಸ್ಕ್ರೀನಲ್ಲಿ ನಿಮ್ಮ ಹೆಸರು ಬರ್ತಾ ಇರುತ್ತೆ.
More options.
ಓಕೆನಾ?
S. Niranjan. You. Message yourself. Heading.
ಅದ್ರ ಮೇಲೆ ಹೋದರೆ
Contact info.
Contact info open ಆಗುತ್ತೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Back button. Off. Switch. Chat log. Transcripts. Off.
ಒಂದು ನಿಮಿಷ.
Disappearing button. Notify 1. Meet Instagram. S. Niranjan. Profile. More up. Back button.
Okay, ಇಲ್ಲಿ ಪ್ರೊಫೈಲ್ ಫೋಟೋ ಇರುತ್ತೆ, ನಿಮ್ಮದು ಪ್ರೊಫೈಲ್ ಫೋಟೋ ತೋರಿಸುತ್ತೆ.
More option. Profile photo button. S. Niranjan. You. And list.
ನಂತರ ಇಲ್ಲಿ ನಿಮ್ಮ ಹೆಸರು ಇರುತ್ತೆ.
Instagram.com/Citronaranjan.
ಹಾಂ ನೋಡಿ, ಇಲ್ಲಿ ಇನ್ಸ್ಟಾಗ್ರಾಮ್ ID ಇರುತ್ತೆ. ಓಕೆನಾ? ಪ್ರೊಫೈಲ್ ಫೋಟೋ ನಿಮ್ಮ ಹೆಸರೆಲ್ಲ ಆದಮೇಲೆ ನಂಬರ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಂಬರ್ ಬರುತ್ತೆ. ಅಂದರೆ ನಿಮಗೆ ತೋರಿಸೋದು ಮಾತ್ರ ನಿಮ್ಮ ಹೆಸರು ತೋರಿಸುತ್ತೆ, ನಂತರ ಇನ್ಸ್ಟಾಗ್ರಾಮ್ ಯೂಸರ್ ನೇಮ್ ಬಂದಿರುತ್ತೆ. ಬಟ್ ನಿಮ್ಮ ಕಾಂಟ್ಯಾಕ್ಟ್ನಲ್ಲಿ ಬೇರೆಯವರು ಯಾರಾದರೂ ಇದ್ದರೆ ಅವರಿಗೆ ಫಸ್ಟು ನಿಮ್ಮ ಹೆಸರು ಬಂದಮೇಲೆ ನಿಮ್ಮ ನಂಬರ್ ಬರುತ್ತೆ, ಆಮೇಲೆ ಅವರಿಗೆ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಏನು ಯೂಸರ್ ನೇಮ್ ಹಾಕಿರ್ತೀವೋ ಅದು ತೋರಿಸುತ್ತೆ. ನಂತರ ಅವರು ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಡೈರೆಕ್ಟ್ಲಿ ಇನ್ಸ್ಟಾಗ್ರಾಮ್ಗೆ ಹೋಗುತ್ತೆ. ನೋಡಿ, ಹಾಂ, ಇನ್ಸ್ಟಾಗ್ರಾಮ್ಗೆ ಹೋಗುತ್ತೆ.
Instagram.
ಅವರು ಇಲ್ಲಿ ಬಂದು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಆ ಇನ್ಸ್ಟಾಗ್ರಾಮ್ನ ಒಂದು ನಿಮ್ಮನ್ನು ಫಾಲೋ ಮಾಡ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ ಅವರು.
Instagram. Discover people button. Out of list. Real by Citronaranjan at row 2. Column 1. Button and list.
ಓಕೆನಾ? ಬ್ಯಾಕ್ ಬರ್ತೀನಿ ಒಂದು ನಿಮಿಷ.
Instagram home. One UI home. Scan your fingerprint.
Okay,
WhatsApp. Messages. Out.
ಇವತ್ತಿನ ಈ ವಿಡಿಯೋ ಇಷ್ಟೇ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ರೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗಳು ಅಪ್ಲೋಡ್ ಆಗ್ತವೆ, ಓಕೆನಾ? ಖಂಡಿತ ಅಪ್ಲೋಡ್ ಆಗ್ತವೆ, ಬಟ್ ಲೇಟ್ ಆಗುತ್ತೆ. ದಯವಿಟ್ಟು ಸಹಕರಿಸಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.